ವಿಶ್ವ ಶಾಂತಿ ದಿನಾಚರಣೆ ಅಂಗವಾಗಿ ಭಾರತೀಯ ರೆಡ್ ಕ್ರಾಸ್ ಮಂಡ್ಯ ಜಿಲ್ಲಾ ಶಾಖೆ ಹಾಗೂ ಯುವ ರೆಡ್ ಕ್ರಾಸ್ ಘಟಕದ ವತಿಯಿಂದ ಅಂತಾರಾಷ್ಟ್ರೀಯ ಶಾಂತಿ ದಿನದ ಅಂಗವಾಗಿ ನಮ್ಮ ನಡೆ ಮಾನವೀಯತೆಯ ಕಡೆ ವಾಕಥಾನ್ ಜಾಥಾ ಕಾರ್ಯಕ್ರಮಕ್ಕೆ ಎಡಿಸಿ ಡಾಕ್ಟರ್ ಎಚ್ಎಲ್ ನಾಗರಾಜು ಚಾಲನೆ ನೀಡಿದರು. ನಗರದ ಜಿಲ್ಲಾಧಿಕಾರಿಗಳ ಕಚೇರಿಯಿಂದ ಹೊರಟು ನಗರದ ಸರ್ ಎಂ ವಿಶ್ವೇಶ್ವರಯ್ಯ ಕ್ರೀಡಾಂಗಣದವರೆಗೆ ನಗರದ ವಿವಿಧ ಕಾಲೇಜುಗಳ 1000ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಶನಿವಾರ ವಾಕಥಾನ್ ನಡೆಸಿದರು. ಜಾಥಾದಲ್ಲಿ ವಿವಿಧ ಕಾಲೇಜು ವಿದ್ಯಾರ್ಥಿಗಳು ಭಾಗಿಯಾಗಿ ರಕ್ತದಾನ ಜಾಗೃತಿ ಬಗ್ಗೆ ಘೋಷಣೆ ಕೂಗಿದರು.
ಕಾಲೇಜಿನ ಮತ್ತು ನಮ್ಮ ಮಂಡ್ಯ ವಿಶ್ವವಿದ್ಯಾನಿಲಯ ಮತ್ತು ಸರ್ಕಾರಿ ಮಹಿಳಾ ಕಾಲೇಜು, ಮಾಂಡವ್ಯ ಪ್ರಥಮ ದರ್ಜೆ ಕಾಲೇಜು ಎಲ್ಲ. ಹಾಂ, ಮೂರು ಲೈನ್ ಕಾಲೇಜ್ ಜಾಯ್ನ್ ಆಗಿ ಸರ್, ಬನ್ನಿ ಸರ್.
ಪ್ಲೇ ಕಾರ್ಡ್ಸ್ ಅನ್ನು ಮೇಲ್ಗಡೆ ಎತ್ಕೊಂಡು ಹೋಗ್ಬೇಕು. ದಯವಿಟ್ಟು ಕೆಳಗಡೆ ಮೇಲ್ಗಡೆ ಎತ್ಕೋಬೇಕು, ಪ್ಲೇ ಕಾರ್ಡ್ಸ್ ಮೇಲೆ ಇಟ್ಕೋಬೇಕು, ಮೇಲೆ ಇಟ್ಕೋಬೇಕು. ತ್ರೀ ಲೈನ್, ತ್ರೀ ಲೈನ್ ಹೋಗ್ಬೇಕು, ತ್ರೀ ಲೈನ್ ಮಾತ್ರ ಹೋಗ್ಬೇಕು. ನೋಡಿ, ತ್ರೀ ಲೈನ್ ನೋಡಿ, ಸಿಂಗ್ ಸಿ ಡಬಲ್ ಐ. ಮೂರು ಮೂರು ಜನ.
ಹೋಗಿ. ಹಲೋ, ಸ್ಟೇಡಿಯಂ ಅಂತ ಅಂದರು.
ಬಳಿಕ ಅಪರ ಜಿಲ್ಲಾಧಿಕಾರಿ ಡಾಕ್ಟರ್ ಎಚ್ಎಲ್ ನಾಗರಾಜು ಮಾತನಾಡಿ, ಜನರಲ್ಲಿ ಜಾಗೃತಿ ಮೂಡಿಸಲು, ಅದರಲ್ಲೂ ವಿಶೇಷವಾಗಿ ಯುವ ಮನಸ್ಸುಗಳನ್ನು ಸರಿದಾರಿಗೆ ತರಲು ಜನ ಜಾಗೃತಿ ಮೂಡಿಸಲು ವಾಕಥಾನ್ ಅನ್ನು ಆಯೋಜನೆ ಮಾಡಲಾಗಿದೆ ಅಂತ ಹೇಳಿದರು. ಎಲ್ಲರೂ ಮಾನವೀಯತೆಯಿಂದ ಯೋಚನೆ ಮಾಡಬೇಕು. ಮಾನವೀಯತೆಯ ಕಡೆ ನಮ್ಮ ನಡೆ ಇಟ್ಕೊಂಡು ಜಿಲ್ಲೆಯಲ್ಲಿ ಶಾಂತಿ, ನೆಮ್ಮದಿ, ಸಮಾಧಾನದಿಂದ ಬದುಕುವ ಧ್ಯೇಯ ಇಟ್ಕೊಳ್ಳಿ. ಯಾವುದೇ ಅಹಿತಕರ ಘಟನೆಗಳು ನಡೆಯೋದಕ್ಕೆ ವಿಶೇಷವಾಗಿ ಯುವಕರು ಸಪೋರ್ಟ್ ಮಾಡಬಾರ್ದು ಅಂತ ಹೇಳಿದರು. ಒಮ್ಮೊಮ್ಮೆ ಧರ್ಮ, ಜಾತಿ, ಭೌಗೋಳಿಕ ಹಿನ್ನೆಲೆಯ ಉದ್ದೇಶಗಳನ್ನ ಇಟ್ಕೊಂಡು ಸಣ್ಣ ಸಂಗತಿಗಳನ್ನ ದೊಡ್ಡದಾಗಿ ರಾಷ್ಟ್ರೀಯ ಸುದ್ದಿಗಳಾಗುತ್ತವೆ. ಇತ್ತೀಚೆಗೆ ಮಂಡ್ಯದಲ್ಲೂ ಇಂಥ ಘಟನೆಗಳು ನಡೀತಾ ಇರುವುದು ತಲೆನೋವಾಗಿದೆ ಎಂದರು. ವಾಕಥಾನ್ ಆಚರಣೆ ಧಾರ್ಮಿಕ ಭಾವನೆಗೆ ಗೌರವ ಕೊಡುವುದು, ಸಹಕರಿಸುವುದು ವಿಶೇಷವಾದ ಮಾನವೀಯತೆ. ಆದರೆ ಕೆಲವರು ದೇಶದ್ರೋಹಿಗಳು ಜನರನ್ನ ಹೊಡೆಯಲು, ಸಮಾಜದಲ್ಲಿ ಶಾಂತಿ ಕದಡಲು ಯುವಕರನ್ನ ಎತ್ತಿಕಟ್ಟಿ ಗೊಂದಲ ಮಾಡಿ ಜಿಲ್ಲೆಗೆ, ರಾಜ್ಯಕ್ಕೆ ಕೆಟ್ಟ ಹೆಸರು ಬರೋದಕ್ಕೆ ಮಾಡ್ತಾ ಇದ್ದಾರೆ. ಸಾಕಷ್ಟು ಜನರಿಗೆ ಹಾನಿ ಮಾಡ್ತಾರೆ. ಇದು ಯಾವುದೂ ಆಗಬಾರ್ದು ಎನ್ನುವಂಥ ಉದ್ದೇಶಕ್ಕೋಸ್ಕರ ಈ ಎಲ್ಲ ಸಂಗತಿಗಳನ್ನು ಮಾನವೀಯತೆಯ ಅಡಿಯ ಆಧಾರದ ಮೇಲೆ ಯೋಚನೆ ಮಾಡಿ ಮಾನವೀಯತೆಯ ಕಡೆ ಸಮಾಜವನ್ನು ತೆಗೆದುಕೊಂಡು ಹೋಗೋಣ ಅಂತ ಹೇಳಿದರು.
ದೇಶಾದ್ಯಂತ ಮತ್ತು ಪ್ರಪಂಚದಾದ್ಯಂತ ಇಂಡಿಯನ್ ರೆಡ್ ಕ್ರಾಸ್ ಮತ್ತು ಯೂತ್ ರೆಡ್ ಕ್ರಾಸ್ ಸಂಸ್ಥೆಗಳ ಆಶ್ರಯದಲ್ಲಿ ನಮ್ಮ ಮಂಡ್ಯ ನಗರದ ವಿವಿಧ ಕಾಲೇಜುಗಳ ಎಲ್ಲ ಯಂಗ್ಸ್ಟರ್ಸ್, ಹೆಣ್ಮಕ್ಳು ಮತ್ತು ಗಂಡ್ಮಕ್ಳು ಸೇರಿ ಯುವ ರೆಡ್ ಕ್ರಾಸ್ ಘಟಕದ ವತಿಯಿಂದ ವಿಶ್ವಶಾಂತಿಯೆಡೆ ನಮ್ಮ ಧ್ಯೇಯವನ್ನು ಇಟ್ಕೊಂಡು ಮಾನವೀಯತೆಯೆಡೆ ನಮ್ಮ ನಡೆ ಅನ್ನುವ ಒಂದು ಸ್ಲೋಗನ್ ಅಡಿ ಇವತ್ತು ಒಂದು ವಾಕಥಾನವನ್ನು ಮಾಡುವಂತ ಸಂದರ್ಭದಲ್ಲಿ ನಮ್ಮ ಮಂಡ್ಯ ಜಿಲ್ಲೆಯ ಇಂಡಿಯನ್ ರೆಡ್ ಕ್ರಾಸ್ ಸಂಸ್ಥೆಯ ಮುಖ್ಯಸ್ಥರು ಮೀರಾ ಶಿವಲಿಂಗಯ್ಯ ಮೇಡಮ್ ಅವರು, ಹಾಗೆ ಹಿರಿಯರಾದಂಥ KT Hanumanthu sir ಅವರು ಮತ್ತು ಎಲ್ಲ ಯೂತ್ ರೆಡ್ ಕ್ರಾಸ್ ಸಂಸ್ಥೆಗಳ ಎಲ್ಲ ವಿದ್ಯಾರ್ಥಿ ನಾಯಕರುಗಳು ಮತ್ತು ಅದರ ಪದಾಧಿಕಾರಿಗಳು ಎಲ್ಲರೂ ಕೂಡ ಆಗಮಿಸಿದಿರಿ. ಈ ವಾಕಥಾನ್ ಮಾಡುವ ಉದ್ದೇಶ ಜನರಲ್ಲಿ ಜಾಗೃತಿಯನ್ನು ಮೂಡಿಸೋದು, ಅದರಲ್ಲೂ ವಿಶೇಷವಾಗಿ ಯಂಗ್ ಮೈಂಡ್ಸ್, ಯುವ ಮನಸ್ಸುಗಳು ಯಾವ ಕಡೆ ಹೋಗ್ತಾ ಇದಾವೆ ಅದನ್ನ ಸರಿದಾರಿಗೆ ತರಲಿಕ್ಕೆ ಜನಜಾಗೃತಿ ಮೂಡಿಸುವಂಥದ್ದು ಮತ್ತು ಯುವಕರಲ್ಲಿ ಜಾಗೃತಿ ಮೂಡಿಸುವಂತ ಉದ್ದೇಶಕ್ಕೋಸ್ಕರ ನಾವ್ ಯಾವಾಗ್ಲೂ ಮಾನವೀಯತೆಯಿಂದ ಯೋಚನೆ ಮಾಡಬೇಕು. ಯಾವುದೇ ಒಂದು ಸಂಗತಿಯನ್ನ ಮಾನವೀಯತೆ ಕಡೆ ನಮ್ಮೆಲ್ಲರ ನಡೆ ಇರಬೇಕು ಅನ್ನೋ ಒಂದು ಧ್ಯೇಯವಾಕ್ಯದೊಂದಿಗೆ ವಾಕಥಾನ್ ಮಾಡಿ ನಮ್ಮ ಜಿಲ್ಲೆಯಲ್ಲೂ ಕೂಡ ಎಲ್ಲರೂ ಶಾಂತಿಯಿಂದ, ನೆಮ್ಮದಿಯಿಂದ, ಸಮಾಧಾನದಿಂದ ಬದುಕುವಂತ ಒಂದು ಧ್ಯೇಯವನ್ನು ಇಟ್ಕೊಳ್ಳಿ. ಯಾವುದೇ ಅಹಿತಕರ ಘಟನೆಗಳು ನಡೀಲಿಕ್ಕೆ ವಿಶೇಷವಾಗಿ ಯಂಗ್ಸ್ಟರ್ಸ್ ಸಪೋರ್ಟ್ ಮಾಡಬಾರ್ದು. ಒಮ್ಮೊಮ್ಮೆ ಧರ್ಮದ ಉದ್ದೇಶ, ಜಾತಿಯ ಉದ್ದೇಶ, ಭಾಷೆಯ ಉದ್ದೇಶ, ಬಣ್ಣದ ಉದ್ದೇಶ, ಭೌಗೋಳಿಕ ಉದ್ದೇಶಕ್ಕೋಸ್ಕರ ಸಣ್ಣ ಸಣ್ಣ ಸಂಗತಿಗಳನ್ನೇ ದೊಡ್ಡದು ಮಾಡಿ ಅದು ನ್ಯಾಷನಲ್ ನ್ಯೂಸ್ ಆಗಾಗೆ, ಇಂಟರ್ನ್ಯಾಷನಲ್ ನ್ಯೂಸ್ ಆಗಾಗೆ ಮಾಡ್ತಾರೆ.
ಇನ್ನು ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆ ಮಂಡ್ಯ ಶಾಖೆಯ ಸಭಾಧ್ಯಕ್ಷೆ ಮೀರಾ ಶಿವಲಿಂಗಯ್ಯ ಮಾತನಾಡಿ, ವಿಶ್ವಶಾಂತಿಯ ದಿನದ ಅಂಗವಾಗಿ ರೆಡ್ ಕ್ರಾಸ್ ಸಂಸ್ಥೆ ವತಿಯಿಂದ ವಾಕಥಾನ್ ಕಾರ್ಯಕ್ರಮ ಮಾಡಲಾಗ್ತಾ ಇದೆ. ವಾಕಥಾನ್ ಅನ್ನೋದು ಯಾವುದೇ ದಿನಾಚರಣೆ ಮಾಡೋದ್ರ ಬಗ್ಗೆ ಯೋಚನೆ ಮಾಡ್ತೇವೆ. ವಿಶ್ವಶಾಂತಿ ಏನಾಗ್ತಾ ಇದೆ, ಯಾವುದು ನಮಗೆ ಹೆಚ್ಚು ಆಘಾತಕಾರಿಯಾಗಿದೆ ಚಿಂತನೆ ಮಾಡಿ ರೆಡ್ ಕ್ರಾಸ್ ವಾಕಥಾನ್ ಪ್ರಾರಂಭಿಸಿದೆ. ಇಂಥ ಕಾರ್ಯಕ್ರಮದಲ್ಲಿ ಯುವಕರು ಹೆಚ್ಚು ಹೆಚ್ಚು ಭಾಗವಹಿಸಬೇಕು ಅಂತ ಹೇಳಿದರು. ಇನ್ನು ರೆಡ್ ಕ್ರಾಸ್ ಸಂಸ್ಥೆ ಮಾನವೀಯತೆಯ ಸಂಸ್ಥೆಯಾಗಿದ್ದು ವಾಕಥಾನ್ನಲ್ಲಿ ವಿದ್ಯಾರ್ಥಿಗಳು ಉತ್ಸಾಹದಿಂದ ಭಾಗಿಯಾಗಿದ್ದಾರೆ. ಚಲನೆ ಇದ್ದಷ್ಟು ಕೂಡ ಒಳ್ಳೆಯ ಯಶಸ್ಸಿನ ಕಡೆ ಸಾಗಲು ಸಾಧ್ಯ. ಆದ್ದರಿಂದ ವಾಕಥಾನ್ ಸ್ಫೂರ್ತಿಯಾಗಲಿ ಅಂತ ಹೇಳಿದರು.
ನಮ್ಮ ಯುವ ರೆಡ್ ಕ್ರಾಸ್ ವತಿಯಿಂದ ಒಂದು ವಾಕಥಾನ್ ನ ಹಮ್ಮಿಕೊಳ್ಳಲಾಗಿದೆ. ಈ ವಾಕಥಾನ್ ಅಂತಕ್ಕಂಥದ್ದು ನಾವು ಯಾವುದೇ ಒಂದು ದಿನಾಚರಣೆಯನ್ನ ಮಾಡಿದಾಗ ಆ ವಿಚಾರದ ಬಗ್ಗೆ ನಾವು ಯೋಚನೆ ಮಾಡ್ತೇವೆ. ಅದನ್ನ ಯಾಕೆ ಮಾಡ್ತಾ ಇದ್ದೀವಿ, ಅದು ಯಾವ ಪರಿಸ್ಥಿತಿಯಲ್ಲಿದೆ ಏನು ಅಂತ ಹೇಳಿ ಅದ್ರ ಬಗ್ಗೆ ಒಂದು ಚಿಂತನೆ ಮಾಡ್ತೇವೆ. ಹಾಗೆ ಇವತ್ತು ವಿಶ್ವ ಶಾಂತಿ ಏನಾಗ್ತಾ ಇದೆ ಮತ್ತೆ ಯಾವುದು ನಮಗೆ ಹೆಚ್ಚು ಆಘಾತಕಾರಿಯಾಗಿದೆ ಅಂತ ಹೇಳಿ ಇವತ್ತು ರೆಡ್ ಕ್ರಾಸ್ ಒಂದು ಚಿಂತನೆಯನ್ನ ಮಾಡ್ತಾ ಇದೆ. ಹಾಗಾಗಿ ಈ ವಾಕಥಾನ್ ಅನ್ನ ಯುವಕರು ಇದರಲ್ಲಿ ಭಾಗವಹಿಸ್ಬೇಕು. ಮತ್ತೆ ಇದರಿಂದ ಏನು ನಾವು ರೆಡ್ ಕ್ರಾಸ್ ನ ಮಾನವೀಯ ಸಂಸ್ಥೆ ಅಂತ ಹೇಳ್ತೇವೆ. ಆ ಮಾನವೀಯ ಸಂಸ್ಥೆಯನ್ನ ನಮ್ಮ ಮೊದಲ ಪಾಲಿಸಿನೇ ಮಾನವೀಯತೆ, ಅದನ್ನ ಎತ್ತಿ ಹಿಡಿತಕ್ಕಂಥದ್ದು. ಹಾಗಾಗಿ ಇವತ್ತು ಘೋಷವಾಕ್ಯ ಆಗಿರ್ತಕ್ಕಂಥ ವಾಕಥಾನ್ ಫಾರ್ ಇನ್ ಪೀಸ್ ಅಂತ ಹೇಳಿ, ಮಾನವೀಯತೆಗಾಗಿ ನಮ್ಮ ನಡೆ ಅನ್ನೋದು ಇವತ್ತಿನ ಘೋಷವಾಕ್ಯ. ಹಾಗಾಗಿ ಈ ಒಂದು ಕಾರ್ಯಕ್ರಮನ ಆಯೋಜಿಸ್ಕೊಂಡಿದ್ದೇವೆ. ಎಲ್ಲ ಯುವಕರು ಕೂಡ ತುಂಬಾ ಉತ್ಸಾಹದಿಂದ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ. ಹಾಗೂ ಇದನ್ನ ಉದ್ಘಾಟಿಸಲು ನಮ್ಮ ADC ರವರಾದ ಎಚ್ ಎಲ್ ನಾಗರಾಜ್ ರವರು ಇಲ್ಲಿಗೆ ಆಗಮಿಸಿದ್ದಾರೆ. ಸೊ ಯಾವುದೂ ಕೂಡ ಒಂದು ಚಲನೆಯಲ್ಲಿರ್ಬೇಕು, ಚಲನೆಯಲ್ಲಿದ್ದಷ್ಟು ಕೂಡ ನಮಗೆ ಅದರಿಂದ ಒಳ್ಳೆಯ ಒಂದು ಯಶಸ್ಸಿನ ಕಡೆ ಸಾಗೋದಕ್ಕಾಗುತ್ತೆ.
ಈ ಸಂದರ್ಭದಲ್ಲಿ ರೆಡ್ ಕ್ರಾಸ್ ಸಂಸ್ಥೆ ನಿರ್ದೇಶಕರಾದ ಕೆಟಿ ಹನುಮಂತು, ಷಡಕ್ಷರಿ, ಜಂಟಿ ಕಾರ್ಯದರ್ಶಿ ರಂಗಸ್ವಾಮಿ ಸೇರಿದಂತೆ ಇತರರು ಹಾಜರಿದ್ದರು.